ಪ್ರೊಸಾಶನ್ ಅಂತ ಇದ್ರೆ ಪೆಟ್ರೋಲ್ ಪಂಪ್ ಆಗ್ತೀರಿ ತಲುಪಿಸಾಡ್ತೀರಿ ತಳವಾರ ತರಿಸ್ತಿರಲ್ವಾ ಮುಸಲ್ಮಾನರೇ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿ ಬಯಸ್ತೇನೆ ಇವತ್ತು ನ್ಯೂಕ್ಲಿಯರ್ ಅನ್ನು ಮಾಡಿರುವಂತಹ ಹಿಂದೂಗಳಿಗೆ ಈ ಕುಜುರಿ ಟಾಂಗಾದವರು ಮಾಡುವಂತ ಪೆಟ್ರೋಲ್ ಬಾಂಬ್ ಮಾಡಕ್ಕೆ ಬರಲ್ವಾ ತಂಡಾಂತರ ಕ್ಷಿಪಣಿಗಳು ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡಿರುವಂತಹ ಹಿಂದೂಗಳಿಗೆ ತಲುಪಿಸಾಡಕ್ಕೆ ಬರಲ್ಲ ಅಂತ ತಿಳ್ಕೊಂಡಿದ್ದಾರೆ ನೌಕಿನ ಲ್ಯಾಂಡ್ ಮಾಡ್ಲಿಕ್ಕಾಗಿಲ್ಲ ಸಬುತ್ ಲ್ ಸಬುತ್ ಮೇಲೆ ನಮ್ಮ ಚಂದ್ರ ಚಿನ್ನದ ಏನಿದೆ ನಮ್ಮ ನೌಕೆನ ಲ್ಯಾಂಡ್ ಚಂದ್ರನ ಮೇಲೆ ಹೋಗಿ ಲ್ಯಾಂಡ್ ಮಾಡಿದವರಿಗೆ ನಿಮ್ಮ ತಲೆ ಮೇಲೆ ಬಿದ್ದಂತಹ ಪೆಟ್ರೋಲ್ ಬಾಂಬ್ ಮತ್ತು ನಮ್ಮ ಕೈಲಿ ಮಾಡಕ್ಕಾಗಲ್ಲ ಅಂತ ಈ ತಾಂಗಗಳು ಗುಜರಿಗಳು ಆ ಮಾಡೋ ಕೆಲಸನ ಕ್ಷಣ ಮಾತ್ರದಲ್ಲಿ ಮಾಡಲಿಕ್ಕೆ ಬರುತ್ತೆ ಆದರೆ ನಾವು ಮಾನವತೆಯ ಮನುಕುಲದ ಉದ್ದಾರಕ್ಕೋಸ್ಕರ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಹೊರತು ಗಲ್ಲಭಿಸಾಡ ಕೆಲಸ ಮಾಡಲ್ಲ ಮಾಲಿಕನಿಸ್ತೀನಿ ಎಲ್ಲ ಹಿಂದೂಗಳು ಒಂದಾಗಿರಬೇಕು ಬಾಲಗಂಗಾಧರ ತಿಲಕರು ಈ ಗಣೇಶೋತ್ಸವನ ಯಾಕೆ ಪ್ರಾರಂಭ ಮಾಡಿದ್ರು ಗೊತ್ತಾ ನಿಮಗೆ ಅವತ್ತು ಬ್ರಿಟಿಷರು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಆದ ನಂತರ ಬ್ರಿಟಿಷರು ಬಾರದು ಅಂತ ಹೇಳ್ಬಿಟ್ಟು ಇಲ್ಲಿ ತರಿಗೆ ಒಂದು ಕಟ್ಟಾಸ್ತೆಯನ್ನು ಹೊರಡಿಸಿದ್ರು ಹಾಗಾಗಿ ಬಾಲಕರು ಜನರನ್ನು ಒಟ್ಟಿಗೆ ಸೇರಿಸಬೇಕು ಅಂತ ಹೇಳಿ ಸಾವಿರದ ಎಂಟುನೂರ ತೊಂಬತ್ ಮೂರಲ್ಲಿ ಗಣೇಶೋತ್ಸವ ಪ್ರಾರಂಭ ಮಾಡಿದ್ರು ಗಣೇಶೋತ್ಸವದಲ್ಲಿ ನಾಟಕಗಳನ್ನು ಶುರು ಮಾಡಿದ್ರು ತಾಸನಗಳನ್ನು ಮಾಡಿದ್ರು ಸ್ಕಿಂಟ್ಗಳನ್ನು ಮಾಡಿದ್ರು ಆ ಮುಖಾಂತರವಾಗಿ ಸ್ವಾತಂತ್ರ್ಯ ಚಳುವಳಿಗೆ ಮೋಟಿವೇಟ್ ಮಾಡುವಂತ ಕೆಲಸವನ್ನು ಮಾಡಿದ್ರು ಗಣೇಶೋತ್ಸವದ ಮುಖಾಂತರವಾಗಿ ಶಿವಾಜಿ ಕ್ಯಾತಿಯನ್ನು ಮಾಡಿದ್ರು ಇವತ್ತು ನಾವು ಗಣೇಶೋತ್ಸವ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ದೇಶದ ಜನರ ಒಂದು ಮಾಡಲಕ್ಕೋಸ್ಕರ ಮಾಡಿದ್ರು ಇವತ್ತು ಗಣೇಶೋತ್ಸವವನ್ನ ಹಿಂದೂಗಳ ರಕ್ಷಣೆಗೋಸ್ಕರ ಈ ಜಾತಿಯತೆ ಹೋಗಿ ಹಿಂದೂಗಳೆಲ್ಲ ನಾವೆಲ್ಲ ಒಂದು ನಮ್ಮ ಆರ್ ಇಲ್ಲ ಅಂತಂದ್ರೆ ಈ ಪೆಟ್ರೋಲ್ ಹಾಕೋ ಬಾಂಬ್ ಹಾಕುವಂತವರು ತಲುಪಿಸಾಡೋ ತಿಂದ ಮುಂದಿನ ಮುಂದಿನ ದಿನಗಳಲ್ಲಿ ಇಡೀ ಹಿಂದೂ ಧರ್ಮಕ್ಕೆ ಅಪಾಯ ಎದುರಾಗುತ್ತೆ ಅದಕ್ಕೋಸ್ಕರವಾಗಿ ಈ ಗಣೇಶೋತ್ಸವ ಅನ್ನೋದು ಹಿಂದೂಗಳಲ್ಲಿ ನಾವೆಲ್ಲ ಒಂದು ಅನ್ನೋ ಭಾವನೆ ಮೂಡಿಸೋದಕ್ಕೋಸ್ಕರ ಈ ಗಣೇಶ ಮಾಡಿ ಬಂಧುಗಳೇ ಬಾಂಗ್ಲಾದೇಶದಲ್ಲಿ ನೋಡಿದ್ರೆ ಅಲ್ಲಿ ಯಾರು ಒಂದು ಗೌಡ ಲಿಂಗಾಯತ ಇದನ ಎಸ್ ಸಿ ಇದನ್ನ ಎಸ್ ಸಿ ಇದನ ಅಂತ ಹೇಳಿ ಕಾರಣಕ್ಕೆ ಮನೆಯಲ್ಲಿ ಬೆಂಕಿ ಕೊಟ್ಟು ಅವರಿಗೆ ದೇವಸ್ಥಾನಕ್ಕೆ ಬೆಂಕಿ ಹಾಕಿದ್ರು ನಾಳೆ ಬೆಳಗ್ಗೆ ನಿಮ್ಗೆ ಜಾತಿ ನೋಡಲ್ಲ ನೀವು ಹಿಂದೂ ಅಂತ ಹಣದಲ್ಲಿ ಇಟ್ಕೊಂಡಿದ್ರೆ ನೀವು ಹಿಂದೂ ಅಂತಂದ್ರೆ ನಿಮಗೆ ಮೇಲೆ ಕಲ್ಲು ಬೀಳುತ್ತದೆ ಪೆಟ್ರೋಲ್ ಪಾಂಪ್ ಬೀಳುತ್ತೆ ಅದಕ್ಕೋಸ್ಕರ ನಾವು ಜಾತಿ ಭವನ ಬಿಟ್ಟು ನಾವು ಹಿಂದೂಗಳ ಬದುಕೋಣ ಒಗ್ಗಟ್ಟಿನಿಂದ ಬದುಕೋಣ ಹಾಗೆ ಒಗ್ಗಟ್ಟಿಂದ ಬದುಕಿದ್ರೆ ನಮ್ಮನ್ನು ಟಚ್ ಮಾಡಲಿಕ್ಕೆ ಯಾರ ಕೆಲಸ ಜಗತ್ತ ಒಂದೇ ಪೇಜರ್ ಪೇಜರ್ ಹೆಂಗ್ ಕ್ಲಾಸ್ ಮಾಡಿದ್ರು ಅಂತ ನೋಡಿದ್ರಲ್ವಾ ಇಸ್ರೇಲಿ ಸಂತ ಟ್ಯಾಲೆಂಟೆಡ್ ಇದಾರೆ ಆ ರೀತಿ ನಮ್ಮ ಹಿಂದೂಗಳಿಗೆ ಶಕ್ತಿ ಇದೆ ಜಗತ್ತಿನ ಸಾಫ್ಟ್ವೇರ್ ಇಂಡಸ್ಟ್ರಿನ ರೂಲ್ ಮಾಡೋರು ನಾವು ಅಮೆರಿಕದ ಮಾಡೋರು ನಾವು ಸ್ವಳಪಾಠ ಮಾಡ್ತೇವೆ